ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನನ ಕೈ ನೋಯ್ತಾ ಇದೆಯಾ ಅಂತ ಕೇಳ್ಕೊಂಡು ಕೂತಿರ್ತಾನೆ. ಆಗ ಅಲ್ಲಿಗೆ ಕೇಶವ ಬಂದು, ಸೂರ್ಯ ಏನು ಮಾಡ್ತಾಯಿದ್ದೀಯಪ್ಪ ಅಂತ ಕೇಳಿದಾಗ, ನಾನು ಸುಮ್ಮನೆ ಕೂತಿದ್ದೆ ಅಂತ ಹೇಳ್ತಿರ್ತಾನೆ. ಆಗ ಕೇಶವ ಇದ್ಕೊಂಡು, ನೀನು ಭವಾನಿ ಒಡವೆ ಎಲ್ಲ ಕಳ್ಳರ ಕೈಯಿಂದ ಕಾಪಾಡಿದೆ ಅಂತ ಗೊತ್ತಾಗಿ ನಮ್ಮ ಬೀಗರು ನಿಮಗೆ thanks ಹೇಳೋದಕ್ಕೆ ಬರ್ತಿದ್ದಾರೆ ಅಂತ ಹೇಳ್ತಾ ಇರ್ತಾನೆ ಕೇಶವ. ಆಗ ಸೂರ್ಯ ಎದ್ಕೊಂಡು, ಅದೇನು ಮಹಾ ದೊಡ್ಡ ಕೆಲಸನ, ಅದಕ್ಕೆಲ್ಲ ಯಾಕೆ thanks ಬಿಡಿ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಅವರು ನಿಮಗೆ thanks ನೋಡಿ thanks ಹೇಳಬೇಕಂತಪ್ಪ ಅಂತ ಹೇಳ್ತಾ ಇರ್ತಾನೆ ಕೇಶವ. ನೋಡಿ ಬಂದೇ ಬಿಟ್ರು ಅಂತ ಹೇಳಿ ಮೇಕೆ ಮಂಜಣ್ಣನ ತೋರಿಸಿದಾಗ ಸೂರ್ಯನಿಗೆ ತುಂಬಾ ಶಾಕ್ ಆಗುತ್ತಾ ಇರುತ್ತೆ. ಮೀನಾ ಶು ಸೂರ್ಯನಿಗೆ ಮೇಕೆ ಮಂಜಣ್ಣ ಹಾರ ಹಿಡ್ಕೊಂಡು ಹಾಗೆ ನಿಂತಿ ನಿಂತ್ಕೊಂಡಿರ್ತಾನೆ. ಬೀಗ್ರೆ ಇವರೇ ನೋಡಿ ನನ್ನ ಫ್ರೆಂಡ್ ಮಗ ಸೂರ್ಯ ಅಂತ ಹೇಳ್ತಾನೆ ಕೇಶವ. ಹೌದಾ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಅವ್ರ ಹೆಸರೇನು ಬೀಗ್ರೆ ಅಂತ ಕೇಳ್ತಾನೆ ಮೇಕೆ ಮಂಜಣ್ಣ. ಆಗ ಕೇಶವ ಎದ್ಕೊಂಡು, ರಂಗನಾಥ್ ನನ್ನ ಪ್ರಾಣ ಸ್ನೇಹಿತ ಅಂತ ಹೇಳಿದಾಗ ರ ಮೇಕೆ ಮಂಜಣ್ಣ ಎದ್ಕೊಂಡು, ಇವತ್ತು ಅವ್ರ ಮನೆಗೊಂದು ಪ್ರಾಣ ಹೋಗೋದು ಗ್ಯಾರಂಟಿ, ರೋಹಿಣಿ ನಿನ್ನ ಕತೆ ಮುಗೀತಲ್ಲಮ್ಮ ಮಗಳೇ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ ಮೇಕೆ ಮಂಜಣ್ಣ. ಆಗ ಕೇಶವ ಎದ್ಕೊಂಡು, ಇವರೇ ಕಣಪ್ಪ ನನ್ನ ಬೀಗರು, ಇವರು ಮೊದಲು ಮೇಕೆಗಳು ಮೇಯಿಸ್ತಾ ಇದ್ರಂತೆ ಮೇಕೆ ಮಂಜಣ್ಣ, ಈಗ ಅದ ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಿರ್ತಾನೆ ಕೇಶವ. ಆಗ ಸೂರ್ಯ ಮೇಕೆ ಮಂಜಣ್ಣನ್ನೇ ನೋಡಿಕೊಂಡು ಆಮೇಲೆ ಮ ಆಮೇಲೆ ಅಂತ ಕೇಳ್ತಾನೆ. ಆಗ ಸೂರ್ಯ ಮೊದಲಿಗೆ ಆಗ ಸೂರ್ಯ ಮಂಜಣ್ಣ ಮನೆಗೆ ಬಂದಾಗ ಹೆಸ್ರುಗಳು ಹೇಳಿರ್ತಾನೆ. ಆ ಹೆಸ್ರುಗಳನ್ನೆಲ್ಲ ಹೇಳಿ ಮಾತಾಡ್ತಾ ಇರ್ತಾನೆ. ಆಗ ಮೀನಾ ಇದ್ಕೊಂಡು, ರೀ ಇನ್ನೊಂದು ಹೆಸ್ರು ಬರ್ತದೆ ಯಾವುದೇ ಅಂದಾಗ, ದಿನಕ್ಕೆ ದಿನ ನಂದೀಶ ಅಂತಂದಾಗ ಹೌದು ಹೌದು. ಆಗ ಸೂರ್ಯ ಎದ್ಕೊಂಡು, ಇವ್ರನ್ನಾಗಲೇ ಎಲ್ಲೋ ನೋಡಿದ್ದೀನಿ ಅನ್ಕೊತಾ ಇದ್ದೆ, ಇವರು ಸೀಗ್ ಸಿಕ್ಕಾಕ್ಕೊಂಡ್ರು ನೋಡು ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಎದ್ಕೊಂಡು, ನೀವು ಎಷ್ಟು ದಿನದಿಂದ ತರಕಾರಿ ಅಂಗಡಿ ಇಟ್ಕೊಂಡಿದ್ದೀರಾ ಅಂತ ಕೇಳಿದಾಗ ಕೇಶವ ಎದ್ಕೊಂಡು, ಇದೇ ಊರಲ್ಲಿ ಆರೇಳು ತಿಂಗಳಿಂದ ಇಟ್ಕೊಂಡಿದ್ದಾರಮ್ಮ ತರಕಾರಿ ಅಂಗಡಿ, ಮೊದಲು ಇವರು ಮೇಕೆ ಮೇಯಿಸ್ತಾ ಇದ್ರು ಅಂತ ಹೇಳ್ತಿರ್ತಾನೆ. ಆಗ ಮೀನಾ ಎದ್ಕೊಂಡು ಮಲೇಷಿಯಾ ಅಂದಾಗ ಕೇಶವ ಎದ್ಕೊಂಡು, ಯಾವ ಮಲೇಷಿಯಾ ಅಮ್ಮ ಅಂತ ಕೇಳ್ತಾರೆ. ಅಲ್ಲ ಅಂಕಲ್, ಮೊದಲು ಮಲೇಷಿಯಾಯಿಂದ ಮೇಕೆಗಳನ್ನೇನಾನ ಬಿಸ್ನೆಸ್ ಮಾಡ್ತಾಯಿದ್ರ ಇವರು ಅಂತ ಕೇಳ್ತಾನೆ ಮೀನಾ. ಆಗ ಕೇಶವ ಎದ್ಕೊಂಡು, ಬಿಗ್ರೆ ಮೇಕೆ ಬಿಸ್ನೆಸ್ ಏನನ್ನ ಮಾಡ್ತಾಯಿದ್ರ ಮಲೇಷ್ಯಾದಾಗ ಅಂತ ಕೇಳಿದಾಗ ಮೇಕೆ ಮಂಜಣ್ಣ ತುಂಬ ಗಾಬರಿ ಪಟ್ಕೊಂಡು ಅದರ್ತಾ ಇರ್ತಾನೆ. ಆಗ ಮೇಕೆ ಮಂಜಣ್ಣ ತುಂಬ ಭಯದಿಂದ ಇಲ್ಲ ಬೀಗ್ರೆ ಇಲ್ಲ ಬೀಗ್ರೆ ಅಂತ ಹೇಳ್ತಾನೆ. ಆಗ ಕೇಶವ ಎದ್ಕೊಂಡು, ಇದ್ಯಾಕೆ ಬೀಗ್ರೆ ಇಷ್ಟೊಂದು ಶಾಕ್ ಆಗಿದ್ದೀರಾ, ಹಾರ ಹಾಕ್ರಿ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಹೆಣ್ಣಿನ ಮನೆಯವ್ರಿಗೆ ಗಂಡಿನ ಮನೆ ಕಡೆಯವರು ತುಂಬಾ ಚೆನ್ನಾಗಿ ನೋಡ್ಕೊಬೇಕು ಅಲ್ವಾ ಅಂತ ಹೇಳ್ತಿರ್ತಾನೆ. ಗಂಡಿನ ಮನೆ ಕಡೆಯವರು ಹೆಣ್ಣಿನ ಮನೆಯವ್ರ ಕಡೆಗೆ ತುಂಬಾ ಸಹಾಯ ಮಾಡಿದ್ದೀರಾ ನೀವು, ಫಸ್ಟು ನಿಮಗೆ ಹಾರ ಹಾಕಬೇಕು, ಅಣ್ಣಂದ್ರ ನೋಡಿ ಒಳ್ಳೆ ತಮಟೆ ಸೌಂಡ್ ಹೊಡೀರಿ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಕೇಶವ ಎದ್ಕೊಂಡು, ನಿಮಗೆ ಮೊದಲೇ ಗೊತ್ತಿದ್ರಾ ಇವರು ಅಂತ ಕೇಳಿದಾಗ, ನಾನು ಮೊದಲು ಇವರೆಲ್ಲೋ ತರಕಾರಿ ತೊಗೊಂಬರೋದು ನೋಡಿದ್ದೆ ಅಷ್ಟೇ ಅಂತ ಹೇಳ್ತಾನೆ ಸೂರ್ಯ.
ಆವಾಗ ಮೇಕೆ ಮಂಜಣ್ಣವರೇ, ನಾನು ನಿಮಗೆ ಗೊತ್ತಾ ಅಂತ ಕೇಳ್ತಾನೆ ಸೂರ್ಯ. ಹ್ಞೂ ಗೊತ್ತು ಅಂತ ಹೇಳ್ತಾನೆ. ಆಗ ಸೂರ್ಯ ಎತ್ಕೊಂಡು, ಹಾಗಾದರೆ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅತ್ತಿಗೆಯರು, ನಮ್ಮ ಅಣ್ಣಂದರು ಎಲ್ಲರೂ ಗೊತ್ತಿರಬೇಕಲ್ವಾ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಎತ್ಕೊಂಡು, ಯಾಕ್ರಿ ಗೊತ್ತಿರಲ್ಲ, ಚೆನ್ನಾಗೇ ಗೊತ್ತಿರುತ್ತೆ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎತ್ಕೊಂಡು, ಕೇಶವ್ ಅಂಕಲ್ ನನಗೆ ಟೈಮ್ ಆಯಿತು, ನಾನು ಇನ್ನು ಬರ್ತೀನಿ ಅಂತ ಹೇಳ್ತಾನೆ. ಆಗ ಮೀನಾ ಹೋಗೋಣ ಬಾಮ್ಮ ಅಂತ ಕೇಳಿದಾಗ, ಸರ್ ನಾವಿನ್ನು ಬರ್ತೀರಿ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಸರಿ ಆಯಿತು ಆಯಿತು ಅಂತ ತಲೆ ಒಡ್ಡಾಡಿಸ್ತಾ ಇರ್ತಾನೆ ಭಯದಿಂದ. ಹಾಗೆ ಈ ಕಡೆ ಸೂರ್ಯ, ಮೀನಾ ನಾವು ಇವಾಗ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಂತ ಕೇಳಿದಾಗ ಮೀನಾ ಎದ್ಕೊಂಡು, ನಾವು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ ಇವಾಗ ಅಂತ ಹೇಳ್ತಾಳೆ ಮೀನಾ. ಆಗ ಮ ಸೂರ್ಯ ಎದ್ಕೊಂಡು, ನಾವು ಓಂ ಶಕ್ತಿಗೆ ಹೋಗಿ ಮೇಕೆ ಬಲಿ ಕೊಡೋಣ ನಡಿ, ಹಾಗೆ ಇವು ನರಬಲಿ ಕೂಡ ಕೊಡ್ತೀರಿ ಇವತ್ತು ಅಂತ ಹೇಳ್ಬಿಟ್ಟು, ಸರ್ ಒಂದೆರಡು ಮ್ಯೂಸಿಕ್ ಹಾಕಿ ನರಬಲಿದು ಅಂತ ಹೇಳ್ತಾ ಇರ್ತಾನೆ ಸೂರ್ಯ. ಹಾಗೆ ಈ ಕಡೆ ಐನೂರು, ನೋಡಮ್ಮ ತಾಯಿ, ನಾನು ಹೋಮಕುಂಡಕ್ಕೆ ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರ ಹೇಳಿದ್ಮೇಲೆ ನೀನು ಮೆಣಸಿನ್ಕಾಯಿ ಹಾಕಬೇಕು ಅಂತ ಹೇಳಿ ಶಾಂತಿಗೆ ಮಂತ್ರ ಎಲ್ಲ ಹೇಳ್ಕೊಡ್ತಾರೆ. ಆಗ ಶಾಂತಿ ಕೂಡ ಹೇಳ್ತಾಳೆ. ಆಗ ಲಾಸ್ಟಲ್ಲಿ ನೋಡ್ತಾಯಿ ಮೆಣಸಿನ್ಕಾಯಿ ಹಾಕು ಈಗ ಅಂತ ಹೇಳಿ ಮೆಣಸಿನ್ಕಾಯಿ ಹಾಕಿಸ್ತಾರೆ. ಆಗ ಐನೂರು ಇದ್ಕೊಂಡು, ತಾಯಿ ನಾವು ಅಮ್ಮನವ್ರಿಗೆ ಅಲಂಕಾರ ಮಾಡಿ ಕರಿತೀರಿ, ಆಮೇಲೆ ಮಹಾಮಂಗಳಾರತಿ ಮಾಡೋಣ ಅಂತ ಹೇಳ್ತಾರೆ ಐನೂರು. ಹಾಗೆ ಈ ಕಡೆ ರಂಗನಾಥ್ ಇದ್ಕೊಂಡು, ಏನೇ ಮಹಾತಾಯಿ ಈಗ ಸಮಾಧಾನ ಆಯ್ತೇನೆ ಅಂತ ಕೇಳ್ತಾರೆ. ಆಗ ಶಾಂತಿ ಇದ್ಕೊಂಡು, ಅಯ್ಯೋ ಇನ್ನೂ ಎಲ್ರಿ ಸಮಾಧಾನ ಆಗುತ್ತೆ, ಆ ಮೂವತ್ತು ಲಕ್ಷ ಎತ್ಕೊಂಡು ಓಡಿದನು, ಹಾಗೆ ನಮ್ಮ ಮನೋಜನ ಜೀವನದಲ್ಲಿ ಮೋಸ ಮಾಡ್ತಿದ್ದರು ಎಲ್ಲರೂ ಸಿಕ್ಕಾಕೊಂಡ್ರೆ ಬೇವಿನ ಸೊಪ್ಪು ಬೇವಿನ ಸೊಪ್ಪು ಎತ್ಕೊಂಡು ಹೊಡಿತೀನಿ ಅವ ಅವ್ರನ್ನ, ಆಗ ಸಮಾಧಾನ ಆಗುತ್ತೆ ನನಗೆ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಸ್ವರ್ಗದ್ದು ಒಂದು ಪದ ಹೇಳಿ, ಇದನ್ನ ಇವಾಗ ಏನು ಏನು ಕೇಳಿತು ಅಂತ ಕೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಅಲ್ಲ ಕಣೆ, ನಮ್ಮ ಕಣ್ಣು ನಮ್ಮ ನಾಲ್ಗೆ ನಮ್ಮವರು ಅನ್ನೋದೇ ಇಲ್ದಿದ್ರೆ ನಮ್ಮವ್ರನ್ನೇ ನಾವೇ ಸುಟ್ಬಿಡ್ತೀವಿ ಕಣೆ, ಹಂಗಾಗಿದೆ ನಿನ್ನ ಕತೆ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ಆದರೆ ನನ್ನ ಮಗನು ಮೋಸ ಮಾಡಿದವನು ಹೆಂಗಾದ್ರೂ ಇರ್ಬೋದಾ, ನನ್ನ ಮಗನ ಮಾತ್ರ ಚಿಪ್ಪು ಜಾಂಗ್ರಿ ಇಟ್ಕೊಂಡು ತಿನ್ಕೊಂಡಿರ್ಬೇಕಾ, ಅವ್ರು ಮಾತ್ರ ಚೆನ್ನಾಗಿರ್ಬೋದಾ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಯಾವ ಜನ್ಮದಾಗ ಏನು ಋಣ ಇತ್ತು, ತಿನ್ನಬೇಕು ಅಂತ ಇತ್ತೇನೋ ತಿಂತಾ ಇದ್ದಾರೆ ಆಯಿತಾ, ಮಂಗ್ ಮಹಾಮಂಗಳಾರತಿ ಆಗಿದ ತಕ್ಷಣ ಮನೆಗೆ ಹೋಗ್ಬಿಡೋಣ, ಮೀನಾ ಮನೆಯಲ್ಲಿ ಗೊಂಬೆ ಕುಳಿಸಿ ಪೂಜೆ ಮಾಡ್ಬೇಕಂತಿದ್ಲು ಆಯಿತಾ ಅಂತ ಹೇಳ್ತಾನೆ ರಂಗನಾಥ್. ಆಗ ಆಗ ಈ ಮನೋಜ ಇದ್ಕೊಂಡು, ಹಲೋ ಈ ಐದು ಡಿಗ್ರಿ ಮನೋಜ ಇಲ್ಲೇ ಇದ್ದಾನೆ, ನಮ್ಮ ಸ್ವಲ್ಪ ನಮ್ಮ ಜೊತೆನೂ ಸ್ವಲ್ಪ ಮಾತಾಡಿ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಮನೋಜ್ ಅವರು ಏನೋ ಖುಷಿ ಖುಷಿಯಾಗಿ ಮಾತಾಡ್ಕೊತ ಇದ್ದಾರೆ, ಮಾತಾಡಲಿ ಬಿಡು ಅಂತ ಹೇಳ್ತಾಳೆ. ನಮ್ಮ ಜೊತೆಗೂ ಮಾತಾಡ್ಬೇಕು ತಾನೇ ಅಂತ ಹೇಳ್ತಾ ಇರ್ತಾನೆ ಮನೋಜ. ನಿಮಗೆ ನಮಗೆ ಬೇಜಾರಾಗ್ತಾ ಇರುತ್ತೆ ಅಲ್ಲೇ ಅಂತ ಇರ್ತಾನೆ ಮನೋಜ. ಆಗ ಐನೂರು ಬಂದು, ಅಮ್ಮ ಈ ರಕ್ಷೆನ ನಿನ್ನ ಮಗನ ಹಣೆಗೆ ಇಡಿ, ಹಾಗೆ ಪೂರ್ಣಾವತಿಯಾಗಿ ಮಂಗಳಾರತಿ ಆಗೋವಾಗ ನಿಮ್ಮನ್ನು ಕರಿತೀನಿ ಅಂತ ಹೇಳ್ತಾರೆ. ಆಗ ಶಾಂತಿ ಇದ್ಕೊಂಡು, ಐ ಸ್ವಾಮಿ ಈ ಹಾರನ ತೆಗೆದು ಬಿಡ್ಬೋದಾ ಅಂತ ಕೇಳ್ತಾಳೆ. ಆಗ ಅವರ ಐನೂರು ಇದ್ಕೊಂಡು, ಐದು ನಿಮಿಷ ಇರಮ್ಮ ನಾನೇ ಹೇಳ್ತೀನಿ ಹಾರ ತೆಗೆಯೋದಕ್ಕೆ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ಸೂರ್ಯ ಅಲ್ಲಿಗೆ ಬರ್ತಾನೆ. ರಂಗನಾಥ್ ನೋಡಿ, ನೋಡೆ ಮಗ ಬಂದ, ಅವನಿಗೂ ಕೂಡ ರಕ್ಷೆ ಇಡೆ ಅಂತ ಹೇಳಿದಾಗ ಶಾಂತಿ ಇದ್ಕೊಂಡು, ನಾನು ನಮ್ಮ ಸೊಸೆಗೆ ಇಡ್ತೀನಿ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ ಎತ್ಕೊಂಡು, ದೇವ್ರ ರಕ್ಷ ರಕ್ಷಣೆ ಅಲ್ಲ ಸಕ್ಕರೆ, ದೇವರೇ ಇವತ್ತು ಬಂದರೂ ಕೂಡ ಅವಳನ್ನ ಇವತ್ತು ಯಾರೂ ಕಾಪಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮನೋಜ ಎತ್ಕೊಂಡು, ಥೂ ಇದು ಇವತ್ತು ಏನೋ ಆಯಿತು ನಿನಗೆ, ಈ ಥರ ಮಾತಾಡ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾನೆ. ಮೂರೊತ್ತು ಅವ್ರನ್ನ ಇವ್ರನ್ನ ಕಾಪಾಡೋಕ್ಕಾಗಲ್ಲ, ಇವ್ರನ್ನ ಅವ್ರನ್ನ ಕಾಪಾಡೋಕ್ಕಾಗಲ್ಲ ಅಂತ ಮೂರೊತ್ತು ಹೊಡ್ಕೊಂತಾನೆ ಇರ್ತೀಯಲ್ಲೋ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು ರುಕ್ಕೋಜವರು ಸಬರ್ ಕೊಡು ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಆಗ ಶಾಂತಿ ಎದ್ಕೊಂಡು ಅಯ್ಯೋ ನಿನ್ಗೇನಾಯಿತು ಅಂತ ಕೇಳ್ತಾಳೆ. ಅಮ್ಮ ಇವನು ಯಾವಾಗಲೂ ಹಿಂಗೆ ತಾನೆ, ಏ ಸೂರ್ಯ ಏನಾಯಿತು ಅಂತ ಕೇಳ್ತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು ಏಯ್ ಕೇಳ್ತೀನಿ ಹೇಳ್ತೀನಿ ಕೇಳು, ಬದುಕಿಗೆ ದಾರಿಯ ದೀಪ ಆಗಬೇಕಾಗಿದ್ದ ರಂಗನಾಯಕಿ ಇವತ್ತು ನಿನ್ನ ಬಾಳಿಗೆ ಬೆಂಕಿ ಇಟ್ಬಿಟ್ಟಿದ್ದಾಳೆ ಅಂತ ಹೇಳ್ತಿರ್ತಾನೆ ಸೂರ್ಯ. ನಮ್ಮ ಹತ್ರ ಏನೇನೋ ಕತೆ ಹೇಳಿ ಯಾವ್ದ್ಯಾವ್ದೋ ದೇಶ ತೋರಿಸಿ ನಾ ಅಂಗೈಯಲ್ಲೇ ಇರುವೆ ದೇಶ ಎಲ್ಲ ಇಲ್ಲೇ ಐತೆ ಅಂತ ಹೇಳಿ ಸತ್ಯನ ಸುಳ್ಳು ಮಾಡಿ ಹೇಳ್ದ ಅವರ ಕಥೆಯನ್ನು ಹೇಳ್ತೀನಿ ಕೇಳಿ ಅಂತ ಹೇಳ್ತಿರ್ತಾನೆ. ಆಗ ರೋಹಿಣಿ ಇದ್ಕೊಂಡು ರೀ ನಿಮ್ಗೆ ಹುಚ್ಚಿಡ್ದಿದ್ಯಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಮೀನಾಗೆ ಕೋಪ ಬಂದು ರೋಹಿಣಿ ಹಲ್ಲು ಬಿಗಿ ಹಿಡ್ಕೊಂಡು ಮಾತಾಡಿ, ಹೆಂಗೆಂಗೋ ಮಾತಾಡೋಕೆ ಹೋಗಬೇಡಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು ನಿನ್ನ ಗಂಡ ನನ್ನ ಬೈತಿದ್ದಾನೆ ಅಂತ ಹೇಳ್ತಾಳೆ. ವಿಶ್ವಸುಂದರಿ, ನೀನು ಈ ವಿಶ್ವದ ಮೇಕಪ್ ರಾಣಿ ಆಗಬೇಕಾಗಿತ್ತು, ಅದು ಬಿಟ್ಬಿಟ್ಟು ನಮ್ಮ ಅಣ್ಣನ ಮದುವೆ ಆಗ್ಬಿಟ್ಟಿದೀಯಾ ನೀನು, ಹುತ್ತದಲ್ಲಿರೋ ಬುಸು ಬುಸು ಅಂತ ಹೇಳ್ತಿರ್ತಾನೆ ಸೂರ್ಯ. ಅದನ್ನು ಕೇಳಿ ರೋಹಿಣಿಗೆ ಕೋಪ ಬಂದು ಯಾಕ್ರಿ ಏನಾಗಿದೆ ನಿಮಗೆ ಅಂತ ಕೇಳ್ತಾಳೆ. ಮೀನವರೇ ನಿನ್ನ ಗಂಡ ಮಾತಾಡ್ತಾ ಇರೋದು ಸರಿನಾ, ನನ್ನ ಬುಸು ಬುಸು ಅದು ಏನೇನೋ ಅಂತ ಇದ್ದಾರೆ ಅಂತ ಕೇಳ್ ಕೇಳ್ತಿರ್ತಾಳೆ. ಆಗ ಮೀನಾ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ಆಗ ಶಾಂತಿ ಇದ್ಕೊಂಡು ಯಾಕೋ ಏನೋ ಬಂದೋಗಿರೋದು ನಿನಗೆ, ಕಂಡೋರ್ ಹೆಂಡ್ತಿನ ಈ ಥರ ಬಂದು ಮಾತಾಡ್ತಾ ಇದೀಯಾ, ಗಂಡಂದ್ರು ಸರಿ ಇಲ್ಲ ಅಂತಂದ್ರೇ ಈ ಥರ ಎಲ್ಲ ಮಾತಾಡೋದು ನೀನು ಅಂತ ಹೇಳಿ ಸೂರ್ಯನಿಗೆ ಶಾಂತಿ ಬೈತಾ ಇರ್ತಾಳೆ. ಶಬಾಷ್ ಸಕ್ಕರೆ ಶಬಾಷ್, ಮನೆಯಲ್ಲಿ ಒಳ್ಳೇದು ಮಾತಾಡು ಅಂತ ಹೇಳ್ತಾರೆ ದೊಡ್ಡವರು. ನಮ್ಮ ಲಕ್ಷ್ಮೀಬಾಯಿ ಬಾಯಿ ಅವರು ಕೂಡ ಒಳ್ಳೇದನ್ನೇ ಹೇಳ್ತಾಯಿದ್ರು. ಹಾಗೆ ಇವತ್ತು ನೀನು ದೇವ್ರ ಮುಂದೆ ನಿಂತ್ಕೊಂಡು ಈ ಕುಂಗ್ರಮ್ಮನ್ನ ಕಂಡೋರು ಅಂತ ಮಾತಾಡ್ಬಿಟ್ಯಾ, ಹಂಗೆ ಆಗಲಿ ಬಿಡು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು ಅಪ್ಪ ತರಲೆ, ದೇವಸ್ಥಾನಕ್ಕೆ ಬಂದು ಪೂಜೆ ಟೈಮ್ಗೆ ಬಂದಿದ್ಯಾ, ಮಂಗಳಾರತಿ ತೊಗೊಂಡು ಪೂಜೆ ಮುಗಿಸ್ಕೊಂಡು ಹೋಗೋದು ನೋಡ್ದೆ ನೋಡ್ಕೊತೀರಾ, ಇದೇನು ತರಲೆ ಮಾತು ಇಷ್ಟೊಂದು ಮಾತಾಡ್ತಾ ಇದೀಯಾ ಅಂತ ಕೇಳ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು ಅಪ್ಪ ದೇವ್ರ ಕೈ ಮುಗಿದ್ರೆ ಸಾಲದಪ್ಪ, ದೇವರೇ ಬಂದು ನಮ್ಮನ್ನು ಕಾಪಾಡ್ಬಿಡ್ತಾನೆ, ಅಡುಗೆ ಮನೆಯ ರೂಪದಲ್ಲೋ ಹೂನಾರ್ ಜೊತೆಲೋ ಹೇಗೋ ಒಂಥರ ಬಂದು ಕಾಪಾಡ್ತಾನೆ. ನರಳಿ ಒರಳಿ ಬೆಳ್ಳುಳ್ಳಿ ಹುರಿದಂಗೆ ಒಬ್ಬೊಬ್ಬರು ಮನಸ್ಸು ಕೂಡ ಹಂಗೆ ಇರುತ್ತೆ ಅಪ್ಪ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಇದ್ಕೊಂಡು ಅಲ್ವೇ ನಮ್ಮ ತಾಯಿ ಅಂತ ಕೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು ಅದನ್ಯಾಕ್ರಿ ನನಗೆ ಹೇಳ್ತಾ ಇರೋದು ನೀವು ಅಂತ ಕೇಳ್ತಾನೆ ಸೂರ್ಯ. ಆಗ ಸೂರ್ಯ ಇದ್ಕೊಂಡು ಏ ನೀನು ಸುಳ್ಪುರ್ಕಿ, ಅದಕ್ಕೆ ನಿನಗೆ ಹೇಳ್ತಾ ಇರೋದು ಅಂತ ಹೇಳ್ತಾನೆ ಸೂರ್ಯ. ಆಗ ರೋಹಿಣಿಗೆ ಕೋಪ ಬಂದು ಏ ಸೂರ್ಯ ಅಂದಾಗ ಸೂರ್ಯ ಏ ಸಿ ರೋಹಿಣಿ ಅಂತ ಹೇಳಿ ಕಿರ್ಚ್ತಾನೆ. ಮನೋಜ ಎದ್ಕೊಂಡು ಸಿ ಸೂರ್ಯ ಇದು not good, ನಾಯಿ ಹುಚ್ಚು ನಾಯಿ ಕಚ್ಚಿಸ್ಕೊಂಡೊಂಥರ ಆಡ್ತಾ ಇದೆಯಲ್ಲೋ ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯ ನಾವು ನಾಯಿ ಕೈಯಲ್ಲಿ ಕಚ್ಚಿಸ್ಕೊಂಡಿಲ್ಲಪ್ಪ, ಹಾವು ಕೈಯಲ್ಲಿ ಕಚ್ಚಿಸ್ಕೊಂಡು ನಾವು ಏನು ಆಗದೆ ಇರೋ ಅಂತ ಅಂಥವ್ರು ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಹಾವು ಕೈಯಲ್ಲಿ ಕಚ್ಚಿಸ್ಕೊಂಡು ಯಾರು ಗೊತ್ತಾ ಅಂತ ಹೇಳಿದಾಗ ಯಾರು ಅಂತ ಕೇಳ್ತಾನೆ ಮನೋಜ. ಅದು ನೀನೇ ಅಂತ ಹೇಳ್ತಾನೆ ಸೂರ್ಯ.
ಆಗ ರೋಹಿಣಿಗೆ ಕೋಪ ಬಂದು ಸೂರ್ಯ ಅಂತ ಹೇಳ್ತಾಳೆ. ಆಗ ಸೂರ್ಯ, ನೀನು ಅಬ್ಬರಿಸಿ ಇದಂದ್ರೂ ಕೂಡ ನನಗೇನು ಭಯ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ ಇದ್ಕೊಂಡು ಅಬ್ಬರಿಸ್ಕೊಂಡು ಹೋದರೆ ನೀನೇ ಮರ್ಯಾಗಿ ಹೋಗ್ಬಿಡ್ತೀಯ ಅಂತ ಹೇಳ್ತಾಳೆ ರೋಹಿಣಿ. ಆಗ ಸೂರ್ಯ ಎದ್ಕೊಂಡು ನನಗೆ ಭಯ ಇಲ್ಲಮ್ಮ ಅಂತ ಹೇಳ್ತಿರ್ತಾನೆ. ಮಣಿ ನಾರಿ ಮಣಿ ಅಂತಕನಿಗೆ ಅಂತಕ ಮೇಕೆ ಮಂಜಣ್ಣ ಅಂತ ಹೇಳಿ ಹಾಡು ಹೇಳ್ತಿರ್ತಾನೆ. ಆಗ ರೋಹಿಣಿ ಮನಸ್ಸಲ್ಲೇ, ರೋಹಿಣಿ ಇವತ್ತು ನಿನ್ನ ಕತೆ ಮುಗೀತು ಕಣೆ, ಆಯಿತು ಕತೆ, ಅವನು ಇವತ್ತು ಸಿಕ್ಕಾಕೊಂಬಿಟ್ಟಿದ್ದಾನೆ ಅಂತ ಹೇಳಿ ಮನಸ್ಸಲ್ಲೇ ನೊಂದ್ಕೊತಾ ಇರ್ತಾಳೆ. ಅಮ್ಮ ತಾಯಿ, ಯಾಕಮ್ಮ ನನ್ನ ಸಿಕ್ಕಾಕ್ಸ್ತಾ ಇದೀಯಾ, ಹೆಂಗನ ನಾಟಕ ಮಾಡಿ ಇದನ್ನು ಸರಿ ಮಾಡ್ಕೊಬೇಕು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಹಾಗೆ ಮೇಕೆ ಮಂಜಣ್ಣ ಅಲ್ಲಿಗೆ ಬರ್ತಾನೆ. ಮಾವ, ಎಷ್ಟು ದಿನ ಆಗೋಯ್ತು ಮಾವ ನಿಮ್ಮನ್ನು ನೋಡಿ, ಎಲ್ಲಿಗೋಗ್ಬಿಟ್ಟಿದ್ರಿ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ ರೋಹಿಣಿ. ಹಾಗೆ ಈ ಕಡೆ ಶಾಂತಿ ಕೂಡ ಬನ್ನಿ ಬೀಗ್ರೆ ಅಂತ ಹೇಳ್ತಿರ್ತಾಳೆ. ಒಳ್ಳೆ ಟೈಮ್ಗೆ ಬಂದಿದ್ದೀರಾ, ದಸರಾ ಅಲ್ಲ ಹಬ್ಬ, ಹಬ್ಬ ಮುಗಿಸ್ಕೊಂಡೇ ಹೋಗ್ಯಾರಂತೆ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಏನು ಮಾತಾಡದೆ ಮೇಕೆ ಮಂಜಣ್ಣ ಸುಮ್ಮನೆ ನಿಂತೇ ಇರ್ತಾನೆ. ಆಗ ಮನೋಜ ಎದ್ಕೊಂಡು, ಏನು ಮಾಮ್ಸ್, ನಾನು ಮೂವತ್ತು ಲಕ್ಷ ಕಳ್ಕೊಂಡಿದ್ದೀನಿ ಅಂದ್ಬಿಟ್ಟು ಅದನ್ನು ಕೊಡೋದಕ್ಕೆ ಬಂದ್ರಾ ಅಂತ ಕೇಳ್ತಾನೆ ಮನೋಜ. ಆಗ ಸೂರ್ಯ ನಗ್ತಾ ಇರ್ತಾನೆ. ಆಗ ಮನೋಜ ಅದನ್ನು ನೋಡಿ, ಯಾಕೋ ಯಾಕೋ ನಕ್ಕೋದು ನೀನು ಅಂತ ಕೇಳಿದಾಗ, ಅವ್ರ ಕಷ್ಟ ಅವ್ರಿಗೆ, ನೀನು ನಗಿಸ್ಬೇಡ ಎಲ್ಲರನ್ನೂ ಅಂತ ಹೇಳ್ತಾನೆ ಸೂರ್ಯ. ಅಮ್ಮ, ಮಲೇಷ್ಯಾದಿಂದ ಮಾವನ್ ಬಂದಿದ್ದಾರೆ, ಅವ್ರಿಗೆ ಏನನ್ನ ಕೊಡ್ಸೋಣ ಅಂತಂದರೆ ಇಲ್ಲಿ ಯಾವ ಅಂಗಡಿನೂ ಇಲ್ಲಮ್ಮ ಅಂತ ಹೇಳ್ತಾ ಇರ್ತಾನೆ. ಆಗ ಅದಕ್ಕೇನು ಪ್ರಸಾದ ಇದೆಯಲ್ಲ, ಪ್ರಸಾದ ಕೊಡೋಣ ಬಿಗ್ರೆ, ಬನ್ನಿ ಚಾಪೆ ಹಾಸ್ತೀನಿ ಕುತ್ಕೊಳೋರಂತೆ ಅಂತ ಹೇಳ್ತಿರ್ತಾಳೆ ಈ ಶಾಂತಿ. ಆಗ ಮೇಕೆ ಮಂಜಣ್ಣ ಎತ್ಕೊಂಡು, ನನಗೇನು ಬೇಡಮ್ಮ, ನಾನು ಹೊರಡ್ತೀನಿ ಅಂತ ಹೇಳ್ತಾನೆ. ಸೂರ್ಯ, ನಾನು ಓದ್ತೀನಪ್ಪ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ. ಆಗ ಮನೋಜ ಎದ್ಕೊಂಡು, ಮಾವ ನಾನು ನಿನ್ನ ಮಗಳ ಮದುವೆ ಆಗಿರೋ ಅಳಿಯ, ನಾನು ನಾನು ಕೇಳೋದು ಬಿಟ್ಬಿಟ್ಟು ಅವನು ಕೇಳ್ತಾ ಇದೀಯಲ್ಲ ನೀನು ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು, ಯಾಕಂದರೆ ಅವ್ರನ್ನ ಕರ್ಕೊಂಬಂದಿರೋದು ನಾನು ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ನೀನು ಕರ್ಕೊಂಬಂದೇನೋ, ಎಲ್ಲಿ ಸಿಕ್ಕಿದ್ರು ಅಂತ ಕೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಹೌದಪ್ಪ, ಕೇಳಿದ್ರೆ ನಿಮಗೆ ಪಾವನ ಆಗ್ಬೋದು, ಕಿವಿಯಲ್ಲಿ ಗುಗ್ಗೆ ಗಿಗ್ಗೆ ಇದ್ದರೆ ಸರಿ ಮಾಡಿಕೊಂಡು ಕುತ್ಕೊಳ್ಳಿ ಅಂತ ಹೇಳ್ತಾನೆ ಸೂರ್ಯ. ನಾನೇನ ನಿಜ ಹೇಳಿದ್ರೆ ಈ ಅಪ್ಪನ ಹೃದಯ ಎಷ್ಟೊತ್ತು ಬಡ್ಕೊಂತೈತೋ ಗೊತ್ತಿಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಮೇಕೆ ಮಂಜಣ್ಣ ಎದ್ಕೊಂಡು, ಏನಪ್ಪ ನೀನು ಏನೇನೋ ಹೇಳಿ ದಿಗಿಲ್ಪಡಿಸ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ರೋಹಿಣಿ ಎದ್ಕೊಂಡು, ಏನ್ರಿ ಏನ್ರಿ ನಮ್ಮ ಮಾವನ್ನ ಇದು ಭಯಪಡಿಸ್ತಾ ಇದ್ದೀರಾ ಮಾವ, ನೀವು ಹೊರಟ್ಬಿಡಿ ಮಾವ, ಹೊರಟ್ಬಿಡಿ, ಅವನೊಬ್ಬ ದೊಡ್ಡ ಕುಡ್ಕ, ಅವನು ಹಂಗೆ ಮಾತಾಡ್ತಾ ಇರ್ತಾನೆ, ನೀವು ಹೋಗಿ ಮಾವ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎದ್ಕೊಂಡು, ಏನಾನ ಹೋಗೋಕ್ಕೋದ್ರೆ ಹಂಗೆ ಅಮುಕ್ಕೊಂಬಿಡಲ್ಲವಾ ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಇದ್ಕೊಂಡು, ಅಯ್ಯೋ ಅಯ್ಯೋ ಏನೋ ನೀನು ದೊಡ್ಡೋರು ಚಿಕ್ಕೋರು ಅನ್ನೋದು ಏನು ಗೌರವ ಇಲ್ವಲ್ಲೋ ನಿನಗೆ ಅಂತ ಕೇಳ್ತಾನೆ ಕೇಳ್ತಾಳೆ ಶಾಂತಿ. ಆಗ ಸೂರ್ಯ ಎದ್ಕೊಂಡು, ದೊಡ್ಡೋರೆಲ್ಲ ಚಿಕ್ಕ ಚಿಕ್ಕ ಕೆಲಸ ಮಾಡಿಕೊಂಡು ಚಿಕ್ಕೋರಾಗ್ಬಿಟ್ಟಿದ್ದಾರೆ ಅಮ್ಮ ತಾಯಿ, ಹಾಗೆ ಚಿಕ್ಕೋರೆಲ್ಲ ದೊಡ್ಡ ಕೆಲಸ ಮಾಡಿ ಗೌರವ ತಗೊಂತಾರೆ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎದ್ಕೊಂಡು, ಏ ಗುಂಗ್ರಿ ಅಂತ ಹೇಳ್ತಾನೆ. ಆಗ ಮನೋಜ, ಅಮ್ಮ ಇವನೇನೋ ಮಾಡ್ತಾನಮ್ಮ, ನನ್ನ ಬಾಯಿಗೆ ಮಣ್ಣಾಕುವ ಕೆಲಸ ಏನೋ ಮಾಡ್ತಿದ್ದಾನೆ ಅಂತ ಹೇಳ್ತಿರ್ತಾನೆ. ಹೌದೌದ್ರಿ, ಇವು ಗಂಡ ಹೆಂಡತಿ ಇಬ್ರೂ ನಮ್ಮನ್ನು ಬೆಳೀತಾ ಇದ್ದೀರಿ ಅಂತ ನೋಡೋಕ್ಕಾಗ್ದಿರಾ ಈ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಮೀನಾ ರೋಹಿಣಿ ಇದ್ಕೊಂಡು, ಹೋಗ್ರಿ ಮಾವ ನೀವು ಇಲ್ಲಿಂದ ಅಂತ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಇಲ್ಲಿಂದ ನೀವು ಹೋಗೋಂಗಿಲ್ಲ ಅಂತ ಹೇಳ್ತಾನೆ. ಪದೇ ಪದೇ ಅದೇ ಮಾತು ಹೇಳ್ತಿದ್ದಾಗ ಮೇಕೆ ಮಂಜಣ್ಣಗೆ ಕೋಪ ಬಂದು, ಸುಮ್ಮನೆ ಇರಮ್ಮ ನೀನು, ಯಾರಮ್ಮ ನಿಮ್ಮ ಮಾವ, ಮಾವ ಮಾವ ಅಂತ ಇದೀಯ ನನ್ನ ಅಂತ ಕೇಳ್ತಾನೆ. ಮಾವ ಮಾವ ಅಂತ ನನ್ನ ಪ್ರಾಣ ಯಾಕಮ್ಮ ತಿಂತಾ ಇದೀಯ, ಯಾರಮ್ಮ ನಿಮ್ಮ ಮಾವ ಅಂತ ಹೇಳ್ತಾನೆ ಮೇಕೆ ಮಂಜಣ್ಣ ಕೋಪದಾಗ. ಯಾಕೆ ಮಾವ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಸೂರ್ಯ ಎತ್ಕೊಂಡು, ಅಲ್ಲ ಯಾರಮ್ಮ ನಿಮ್ಮ ಮಾವ, ಮೇಕಪ್ ರಾಣಿ ಮಾವ ಅಂತಲೇ ಕರಿತಾ ಇದೆಯಲ್ಲ ಇನ್ನೂ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಯಾಕೆ ಸ್ವಾಮಿ ಏನಾಯಿತು ನಿಮಗೆ ಇವತ್ತು ಅಂತ ಕೇಳ್ತಾನೆ ರಂಗನಾಥ್ ಕೂಡ. ಆಗ ಮೇಕೆ ಮಂಜಣ್ಣ ಇದ್ಕೊಂಡು, ರೋಹಿಣಿ ನನ್ನ ಕ್ಷಮಿಸ್ಬಿಡಮ್ಮ ಅಂತ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಮಾವ ಇವತ್ತು ಮಾತಾಡೋದು ಬೇಡ, ನಾಳೆ ಮಾತಾಡ್ಕೊಳೋಣ, ಇವಾಗೇನು ಮಾತಾಡಬೇಡಿ, ಇಲ್ಲಿಂದ ಹೊರಡಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಸೂರ್ಯನಿಗೆ ಕೋಪ ಬಂದು, ಯಾಕಮ್ಮ ನಾಳೆ ನಿನ್ನ ಗಂಡನಿಗೂ ನಿಮ್ಮ ಅತ್ತೆಗೂ ಕಿವಿ ಚುಚ್ಚಿಸ್ಬಿಟ್ಟು ಇವ್ರ ಕೈಗೆ ಏನಾನ ದುಡ್ಡು ಅಷ್ಟೋ ಇಷ್ಟೋ ಕೊಟ್ಟು ಇವ್ರನ್ನ ಬದಲಾಯಿಸ್ಬಿಡ್ಬೇಕು ಅಂತ ಇದೆಯಾ ಶೆಂಟ್ರಾಣಿ ಅಂತ ಕೇಳ್ತಾನೆ ಸೂರ್ಯ. ಆಗ ರೋಹಿಣಿಗೆ ಕೋಪ ಬಂದು ಸೂರ್ಯ ಅಂತ ಹೇಳಿ ಜೋರಿಗೆ ಕಿರುಚ್ತಾಳೆ. ಇದೆಲ್ಲ ಯಾವ ಹಂತಕ್ಕೆ ಹೋಗಿ ಮುಟ್ಟುತ್ತೈತೋ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಮೀನಾಗೆ ಕೋಪ ಬಂದು, ನನ್ನ ಗಂಡನ್ನ ನೀನು ತಾನು ಅಂತ ಮಾತಾಡಿಸ್ತಿದ್ರೆ ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ನಿಮ್ಮ ಹೆಸರು ದಿನಕ್ಕೆ ದಿನ ದಿನೇಶ್ ಅಲ್ವಾ, ಅದೇನಾಯಿತು ಅಂತ ಸರಿಯಾಗಿ ಸತ್ಯ ಹೇಳಿ ಸ್ವಾಮಿ ಅಂತ ಹೇಳ್ತಾನೆ ರಂಗನಾಥ್. ಆಗ ಮೇಕೆ ಮಂಜಣ್ಣ ಇದ್ಕೊಂಡು, ದಿನಕ್ಕೆ ದಿನ ದಿನೇಶು ಅಲ್ಲ ನನ್ನ ಹೆಸರು, ಅದು ಮಹೇಶು ಅಲ್ಲ ನನ್ನ ಹೆಸರು, ಆಗ ನನ್ನ ಹೆಸರು ಮೇಕೆ ಮಂಜಣ್ಣ, ನಾನು ಮೇಕೆ ಮಾಡೋ ಬಿಸ್ನೆಸ್ ಮಾಡ್ತಾಯಿದ್ದೆ, ಅದಕ್ಕೆ ನನ್ನೆಲ್ಲ ಮೇಕೆ ಮಂಜಣ್ಣ ಅಂತ ಕರೀತಾರೆ ಅಂತ ಹೇಳ್ತಿರ್ತಾನೆ. ಅದನ್ನು ಕೇಳಿದ ಮನೆಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಮಂಜಣ್ಣನ ನೋಡಿ ಆಯಪ್ಪನ ಮಾತು ಕೇಳಿ ಕೂಡ ಅವರು ಏನು ಮಾತಾಡ್ಬೇಕಂತಾನೆ ಗೊತ್ತಾಗದೆ ಹಾಗೆ ನಿಂತಿರ್ತಾರೆ. ಹಾಗೆ ಈ ಕಡೆ ರೋಹಿಣಿ ಅಂತೂ ಏನಾಯಿತು ಮುಗೀತು ನನ್ನ ಜೀವನ ಅಂತ ಅಂದ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.